ಹಲ್ಲೆ ಮಾಡ್ತಿದ್ರೆ ಚಂದ ನೋಡ್ತಿದ್ರು ಮಂದಿ.
ಸಮಾಜಘಾತಕ ಕೆಲಸ ಮಾಡೋರಿಗೆ ನಿಮ್ಗೆ ಇಷ್ಟು ಧೈರ್ಯ ಇರ್ಬೇಕಾದ್ರೆ ಸತ್ಯವನ್ನ ಬಿಚ್ಚಿಡೋರಿಗೆ ನಮ್ಗೆ ಎಷ್ಟು ಧೈರ್ಯ ಇರ್ಬೇಕು? ಹಾ, ನಾವೇನ್ ಹೆದರ್ತೀವಿ ಅಂತ ತಿಳ್ಕೊಂಡಿದ್ದೀರಾ? ಹೆಣ್ಮಕ್ಳ ಮೇಲೆ ಪೌರುಷ ತೋರಿಸುವ ಶಂಡ್ರು ನೀವು. ಹೆಣ್ಮಕ್ಳಿಗೆ ಹೊಡಿತೆ ಹೊಡಿಯಕ್ ಬರ್ತಾರೆ, ನೀವು ಚಂದ ನೋಡಿ ಅಲ್ಲ ಊರವರು. ಸತ್ಯಕ್ಕೆ ಬೆಲೆ ಇಲ್ಲ ಅಂತಲ್ಲ, ಇವ್ರು ಮಾಡೋ ನಾಚಿಕೆಯ ಕೆಲಸಕ್ಕೆ ಬೆಲೆ ಸಪೋರ್ಟ್ ಮಾಡ್ತೀರಲ್ಲ ನೀವು ಆ ಜೇನುತುಪ್ಪದ ವ್ಯವಹಾರಕ್ಕೆ. ಅದು ಸುಬ್ರಹ್ಮಣ್ಯಕ್ಕೆ, ಧರ್ಮಸ್ಥಳ ದೇವರಿಗೆ ಹೋಗುವಂತ ತುಪ್ಪನ, ಅಂತ ತುಪ್ಪನೆಲ್ಲ ಕೊಡ್ತೀರಲ್ಲ ನೀವು. ಜನರು ಇದ್ದೀರಾ, ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡುವಾಗ ನೀವು ಚಂದ ನೋಡ್ತಿದ್ದೀರಾ. ನೀವೊಂದು ಗಂಡಸ್ರೇನ್ರಿ? ಮತ್ತೆ ಯಾರು ಹೊಡೆದಿದ್ದ?
ಕೇಳ್ರಿ, ಹೋಗ್ಲಿ ಕೇಳ್ರಿ. ನಿಮ್ಮನೆ ಮಕ್ಳಿಗಾದ್ರೆ ಬಿಡ್ತೀರಾ? ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ಬಿಡ್ತೀರಾ?
ಮಗಳಿಗೆ ಬಿಡ್ತೀರಾ?
ನಿಮ್ಮನೆ ಮಕ್ಳಿಗಾದ್ರೆ ಬಿಡ್ತೀರಾ?
ಏನು
ನೀವು ನೀವು ಮಾತಾಡ್ಕೊಳ್ಳಿ, ನಿತ್ಯ ಯಾಕೆ ಹೇಳ್ತೀರಿ ನೀವು?
ಅಲ್ಲ ರೇ, ಹೋಗಿ.
ನೋಡ್ಬೇಡಿ, ಹೋಗಿ
ಅಲ್ಲ ರೇ, ನಿಮ್ಮನೆ ಹೆಣ್ಮಕ್ಳಿಗೆ ಹೋದ್ರೆ ನೀವು ಹೊಡಿತೀರಾ? ಬಿಡ್ತೀರಾ ನೀವು?
ಸತ್ಯಕ್ಕೆ ಸಪೋರ್ಟ್ ಮಾಡಿ ಹೇಳೋದು, ಸತ್ಯಕ್ಕೆ ಸಪೋರ್ಟ್ ಮಾಡಿ ಅಂತ.
ಕುಡಿಸಿ ಜನ ಕರೆಸಿದ್ದ ಜಯರಾಮ್.
ತಮ್ಮ ಅಣ್ಣ ಮಾಡ ತಗೋ ಬಂದಿದ್ದಾರೆ ಯಾರು ತಮ್ಮ.
ನೀವ್ಯಾರು?
ನೀವ್ಯಾರು?
ನಾವು ಕೇಳ್ಬೇಕಲ್ಲ ಏನದು ನಾವು ಊರ್ ಬಂದವರು,
ಏನು?
ಅವ್ರು ಕೇಳ್ತಾರೆ.
ಊರ್ನರೇ, ಅವ್ರು ಆ ಊರ್ ಇರ್ಬೋದು,
ಅವ್ರು ಕೇಳ್ತಾರೆ. ನಾನ್ ಪ್ರೂಫ್ ಕೊಡ್ತೀನಿ, ನಾನು ಪ್ರೂಫ್ ನಾನ್ ನಿನ್ ನಿನ್ ಕೊಡಲ್ಲ ರೀ, ನಾನು ಕೋರ್ಟಿಗೆ ಕೊಡ್ತೀನಿ, ನೀನ್ ಟೆನ್ಷನ್ ಮಾಡಿ.
ಕೊಡಿ. ನಕಲಿ ಅಲ್ಲ ಅಂತಾರೆ ಅವ್ರು.
ನಾವೇನೋ ಹತ್ತು ಲಕ್ಷ
ನೀವೇನು ಅಥಾರಿಟಿ, ನೀನ್ ಅಥಾರಿಟಿ ಅಲ್ಲಲ್ಲ, ನೀನ್ ಅಥಾರಿಟಿ ಅಲ್ಲ, ಹೌದು, ನೀನ್ ಅಥಾರಿಟಿ ಅಲ್ಲಲ್ಲ.
ತೋರ್ಸಿ ನಾವು ತೋರ್ಸಿ ಅಷ್ಟೇ.
ಯಾಕೆ ನಾನು- ಹೌದು.
ನೀನ್ ನಕಲಿ ನಕಲಿ ಅಂತ ತೋರ್ಸಿ, ನಾವು ಕಳ್ಳ ಅಂತ ಹೇಳ್ತೀನಿ ನಾನು.
ಅಲ್ಲ, ಅಲ್ಲ, ಅದು ಯಾಕೆ ಹೇಳ್ಬೇಕು ನಾನು?
ಇಷ್ಟು ಜನ ಅವನ ಕಳ್ಳನೆ. ನಕಲಿ ನೀವು ಹೇಳಿದಾಗ ಇಷ್ಟು ಜನ ಮುಂದೆ ಅವ್ನು ಕಳ್ಳ.
ಏನಾಗಿ ತೋರ್ಸ್ಬೇಕು?
ಯಾರು ಯಾರು ಜೇನು ಮಾಡಲ್ಲ, ಅವ್ನು ಕಳ್ಳ, ನಾವು ಒಪ್ತೀನಿ. ನೀವು ಕಳ್ಳ
ಅಯ್ಯೋ, ಅದ್ರಲ್ಲಿ ಏನಿದೆ, ನಾನು ಇವ್ರಿಗೆ ನಿನ್ನೆನೆ ತೋರಿಸಿದ್ದೀನಿ ನಾನು. ಹಾ.
ಪೊಲೀಸರ ಆಗಮನ ಆಗ್ತಿದ್ದಂತೆ ಠೂಸ್ ಪಟಾಕಿಯಾದ ಪೌರುಷ.
ಬರುವಾಗ ಒಂದೇ ಸಲಕ್ಕೆ ನಾವು ನೋಡ್ಕೊಂಡು ವಾಪಸ್ ಬರುವಾಗ ನಮ್ ಗಾಡಿಗೆ ಹೊಡೆದು, ನಮ್ಮ ಮೇಲೆ ಹೊಡೆದು ದಾಂಧಲೆ ಮಾಡ್ತಾ ಇದ್ದಾರೆ.
ನೋಡಿ, ಇಲ್ಲಿ ಯಾರು ಯಾರು ನನ್ನ ಮನೆ ಯಾರು ಯಾರಿಗೂ ಹೊಡೆದಿಲ್ಲ. ಯಾರ್ಯಾರಿಗೆ ಹೊಡೆದಿಲ್ಲ ಪೊಲೀಸರು
ಎಲ್ಲ ನೋಡಿ, ಇಲ್ಲೇ ಇದೆ.
ಪ್ರೂಫ್ ಇದೆ ಸರ್.
Everything is there.
ನೋಡ್ರಿ, ಮಾತು ಅವರು
ಆಯ್ತಾ, ಎಲ್ಲವೂ ಇದೆ. ಹೊಡೆದು ನಮ್ ಡ್ರೈವರ್ ಏನಾದ್ರು ಸ್ವಲ್ಪ ಮಿಸ್ ಆಗಿದೆ ಸರ್, ನೋಡಿ ಸರ್, ಜಸ್ಟ್ ಮಿಸ್ ಆಗಿದೆ. ನಮ್ಗೇನಿಲ್ಲ. ನಾವು ನಾವು ಮಾಡ್ತೀವಿ, ಹೋಗೋಣ ಸರ್, ನಾವು ಹೋಗೋಣ ಸರ್. ನಮ್ಮನ್ನ ಬಿಡ್ಲಿಲ್ಲ ಸರ್, ಇಲ್ಲಾಂದ್ರೆ ಬರ್ತಿದ್ದೆ. ಇವರು ಅಡ್ಡ ಹಾಕೊಂಡು ಅಡ್ಡ ಹಾಕೊಂಡು ಅವನು ಹತ್ತು ಲಕ್ಷ ತಗೊಂಡಿದ್ದೀನಿ ಅಂತ ಹೇಳಿ ನನ್ನ ಹತ್ರ ಅಡ್ಡ ಹಾಕೊಂಡು ನಮ್ಗೆ ಹೋಗಕ್ಕೆ ಬಿಡ್ಲಿಲ್ಲ. ಬನ್ನಿ ಸರ್, ನಾವು ಹೋಗ್ತೀವಿ. ನಾನ್ ready, I am ready to give complaint. ಸುಳ್ಳು ಸರ್, ಸುಳ್ಳು. ಬಿಡ್ಲೇ ಇಲ್ಲ, ಬಿಡ್ಲೇ ಇಲ್ಲ, ಬಿಡ್ಲೇ ಇಲ್ಲ, ಬಿಡ್ಲೇ ಇಲ್ಲ, ಬಿಡ್ಲೇ ಇಲ್ಲ.
ತನಕ ಇಲ್ಲಿ ಇರ್ಬೇಕು ಅಂತ ನಿನ್ನೆಯಿಂದ.
ಬಿಡ್ಲೇ ಇಲ್ಲ.
ನೀವ್ ಯಾರು ತಡಿಯಕ್ಕೆ?
ನೀವ್ ಯಾರು ತಡಿಯಕ್ಕೆ?
ತಡಿಯಕ್ಕೆ?
ಎಸ್ I ಬರೋದ್ರಾಗ ಬಿಡಲ್ಲ ಅಂತ, ಎಸ್ I ಬರೋದ್ರಾಗ ಬಿಡಲ್ಲ ಅಂತ ಬಂದು ನೀನು ಹತ್ತು ಲಕ್ಷ ತಗೊಂಡಿದ್ಯಾ, ನೀನು ಹತ್ತು ಲಕ್ಷ ತಗೊಂಡಿದ್ದಿ, ಏನ್ ಸರ್ ಇದು ಮಾತಾ? ಹಂಗ್ ತಗೊಂಡಿದ್ರೆ ಇವ್ರ ಹತ್ರ ಕೇಳ್ತಿದ್ದೆ ನನಗೆ. ನನ್ ನನ್ ನಾನ್ ಯಾವತ್ತು ನನ್ನ ನನ್ನ ಇತಿಹಾಸದಲ್ಲಿ ಆರ್ನೂರ ಐವತ್ತು ಸ್ಟೋರಿ ಮಾಡಿದ್ದೀನಿ, ಒಂದು ರೂಪಾಯಿ ಯಾರ ಹತ್ರ ತಗೊಂಡಿದ್ದೀನಿ ಅಂತ ಯಾವನಾದ್ರೂ ಹೇಳಿದ್ರೆ ಇವತ್ತೇ ಜರ್ನಲಿಸಮ್ಗೆ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀನಿ ರೀ ನಾನು ಇವತ್ತೇ. ಯಾವನಾದ್ರೂ ಯಾವನಾದ್ರೂ ಒಂದು ರೂಪಾಯಿ ನಾನು ತಗೊಂಡಿದ್ದೀನಿ ಅಂತ. ನಿಮ್ಮವರು ಬೆಳಿಗ್ಗೆಯಿಂದ ನನಗೆ ಇನ್ಫ್ಲುಯೆನ್ಸ್ ಮಾಡ್ತಿದ್ದಾರೆ ಗೊತ್ತಾ? ಎಲ್ಲೆಲ್ಲಿಂದ ಫೋನ್ ಮಾಡಿಸ್ತಿದ್ದಾರೆ ಅವರು. ಹಾಗಾದ್ರೆ ನಾನು ಬಗ್ಬಾರ್ದಾ? ನಾನು ಯಾಕೆ ಬರ್ತೀನಿ ಇಲ್ಲಿ ಬೆನ್ನ ಹತ್ಕೊಂಡು ಮತ್ತೆ ಏನು?
ಇವ್ರು ಆರೋಪ ಮಾಡೋದಕ್ಕೂ ಮಾನ ಮರ್ಯಾದೆ ಬೇಡವಾ ಸರ್? ನಮ್ಗೆ ಮಾನ ಮರ್ಯಾದಿಲ್ವಾ? ಅದು ಅಲ್ಲದೆ ಅಟ್ಯಾಕ್ ಮಾಡೋದಾ ಸರ್? ಅಟ್ಯಾಕ್ ಮಾಡೋದಾ ಈ ರೀತಿ? ಅದು ಹೆಣ್ಮಕ್ಳಿಗೆ. ಅವ್ರು ಎಷ್ಟು ನೀಟಾಗಿ, ಇವ್ರು ಎಷ್ಟು ಶಿಸ್ತಾಗಿ ನಿನ್ನೆ ನೋಟಿಸ್ ತಗೊಂಡ್ರು, ಎಷ್ಟು ಪ್ರೀತಿಯಿಂದ ತಗೊಂಡ್ರು, ಕಾನೂನುಬದ್ಧವಾಗಿ ನೋಟಿಸ್ ತಗೊಂಡು ನಮ್ಮನ್ನು ಕಳಿಸಿದ್ರು ನಿನ್ನೆ. ಬಾಯಿಗೆ ಬಂದಂಗೆ ಮಾತಾಡೋದಂದ್ರೆ, ಅಟ್ಯಾಕ್ ಮಾಡೋದಂದ್ರೆ ಅದಕ್ಕೆ ಇದಿದೆಯಾ, ಅರ್ಥ ಇದೆಯಾ?
ವಿಜಯಟೈಮ್ಸ್ ತಂಡದ ಬಳಿ ಕ್ಷಮೆ ಕೇಳಿದ ಜೇನು ಕಳ್ಳರು.
ನೀವೇನ್ ಕೇಳ್ತೀರಾ ಸರ್? ಅವ್ರು ಕೇಳಿ,
ಅವ್ರು ಕ್ಷಮೆ ಕೇಳಿ ಸರ್, ಅವನು ಕೇಳಿ ಕ್ಷಮೆ.
ಈಗ ಒಂದ್ ಈಗ ಒಂದ್ ಒಂದ್ ಹೇಳ್ತೀನಿ ಮೇಡಮ್, ಏನಾಗುತ್ತೆ ಗೊತ್ತಾ, ನೀವು ಒಂದು ಮನೆ ಫ್ಯಾಮಿಲಿ ಆಯ್ತು ಒಪ್ತೀನಿ.
ನೋಡ್ರಿ, ನೀವು ಕ್ಷಮೆ ಕೇಳ್ತೀರಂದ್ರೆ ಕೇಳಿ, ಇಲ್ಲ ಅಂದ್ರೆ ಹೋಗೋಣ ಬನ್ನಿ, ಬನ್ನಿ ಬನ್ನಿ ಪೊಲೀಸ್ ಸ್ಟೇಷನ್ಗೆ.
ಆಯ್ತಾಯ್ತು ಬನ್ನಿ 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 ಇಲ್ಲಿ ಮೇಡಮ್.
ನಿನಗೆ ಅಹಂಕಾರ, ನಿನಗೆ ಚರ್ಬಿ ಇದ್ರೆ ನನಗೆ ನನಗೆ ನನ್ನ ಅಹಂ ಇದೆ, ನನ್ನ ಪ್ರಾಮಾಣಿಕತೆ, ನನ್ನ ಸತ್ಯದ ಅಹಂ ಇದೆ ನನಗೆ, ಆಯ್ತಾ?
ನಮಗ ನೋಡಿ ಆಗ್ಲಿ ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್, ಆಗ್ಲಿ.
ನಿನಗೆ ಚರ್ಬಿ ಇರ್ಬೋದು, ನಿನಗೆ ದುಡ್ಡಿನ ಮದ ಇರ್ಬೋದು,
ಮೇಡಮ್ ಮಾತಾಡಿ ಇರ್ತಕ್ಕಂಥ ಇಲ್ಲ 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 ಅದೇನಿಲ್ಲ ಅದೇನಿಲ್ಲ
ನೋಡಿ ಮೇಡಮ್, ನೋಡಿ ಮೇಡಮ್,
ಮತ್ತಿನ್ನೇನು?
ಅದೇನಿಲ್ಲ. ಈಗ ಅವ್ರವ್ರು ನೀವೇ ಕ್ಲಿಯರ್ ಮಾಡ್ಕೊಳ್ಳಿ ಒಂದ್ ನಿಮಿಷ.
ಕೊಡ್ತಾರೆ ಅಲ್ಲ, ನೋಟಿಸ್ ತಗೊಂಡ್ರೆ ಉತ್ತರ ಕೊಡ್ತಾರೆ.
ಅವರು ನೋಟಿಸ್ ಮೇಡಮ್
ನೋಟಿಸ್ ಸರಿ ಕೊಟ್ಟರೆ ಉತ್ತರ ಕೊಡ್ತಾರೆ.
ಮತ್ ನಿಮ್ದೆಂತ ಕೆಲಸ ಮಧ್ಯದಲ್ಲಿ ಕಡ್ಡಿಯಲ್ಲಾಡಿಸುವಂಥದ್ದು? ನೀವ್ಯಾಕೆ ಬರ್ಬೇಕಿತ್ತು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ?
ನೋಟಿಸ್ ತಗೊಂಡ್ರೆ ಉತ್ತರ ಕೊಡ್ತಾರೆ ಚೆನ್ನಾಗಿ. ಆಯ್ತು, ಈಗ ನಾವು ನಾವು ಇವತ್ತು ಇವತ್ತು ಮಾಡಿದ್ರೆ ತಪ್ಪು ಅಂತ ಹೇಳ್ಬೇಕಂದ್ರೆ ನಾವು ತಪ್ಪು ಅಂತ ಹೇಳ್ ಹೇಳ ಹೇಳಬಲ್ಲೆ.
ಹಾ, ನೀವು ಮತ್ತೆ
ಯಾಕೆಂದ್ರೆ ಆಯ್ತು, ನಾವು ನಮ್ಗೆ ಯಾಕಂದ್ರೆ ಆ ಸಿಟ್ಟಲ್ಲಿದ್ದು ನಾವು ಅಡ್ಡಾಕೋದು ಸಿಟ್ಟಲ್ಲಿ ಮಾಡಿದೀವಿ, ನಮ್ಮ ಅಪಾಲಜಿ ಉಂಟು ಆ ವಿಚಾರದಲ್ಲಿ. ಆ ವಿಚಾರದಲ್ಲಿ ನಮ್ಗೆ ಇಲ್ಲ ಅಂತ ಹೇಳ್ತಾ ಇಲ್ಲ ಇವತ್ತಿನ ಘಟನೆ ವಿಚಾರದಲ್ಲಿ. ಸಿಟ್ಟಲ್ಲಿ ಮಾಡಿದೀವಿ, ನಮ್ಮ ಅಪಾಲಜಿ ಉಂಟು ಆ ವಿಚಾರದಲ್ಲಿ. ಆ ವಿಚಾರದಲ್ಲಿ ನಮ್ಗೆ ಇಲ್ಲ ಅಂತ ಹೇಳ್ತಾ ಇಲ್ಲ ಇವತ್ತಿನ ಘಟನೆ. ಸಿಟ್ಟಲ್ಲಿ ಮಾಡಿದೀವಿ, ನಮ್ಮ ಅಪಾಲಜಿ ಉಂಟು ಆ ವಿಚಾರದಲ್ಲಿ. ಆ ವಿಚಾರದಲ್ಲಿ ನಮ್ಗೆ ಇಲ್ಲ ಅಂತ ಹೇಳ್ತಾ ಇಲ್ಲ ಇವತ್ತಿನ ಘಟನೆ.
ನೋಡಿದ್ರಲ್ಲ ಸ್ನೇಹಿತರೆ, ಜೇನುತುಪ್ಪದ ಕರಾಳ ಮುಖವನ್ನ, ಎಂಥ ಪವಿತ್ರವಾದ ಪದಾರ್ಥವನ್ನ ದುಡ್ಡಿನ ಆಸೆಗೆ ಇವರು ಯಾವ ರೀತಿ ಪಾಷಾಣ ಮಾಡ್ತಿದ್ದಾರೆ ಅಂತ. ಮಕ್ಕಳು ಔಷಧಿ ಅಂತ ಸೇವಿಸುವ, ದೇವರಿಗೆ ಅಭಿಷೇಕ ಆಗುವಂತ ಇಂಥ ವಸ್ತುವನ್ನ ಈ ರೀತಿ ಹಣಕ್ಕಾಗಿ ಇವರು ಆ ವಿಷ ಮಾಡುವಂತ ಇಂಥ ಕದಿಮರಿಗೆ ಎಂಥ ಶಿಕ್ಷೆ ಕೊಡಬೇಕು ಹೇಳಿ? ಆದಷ್ಟು ಬೇಗ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಕಾಯ್ದೆ ಈ ಒಂದು ಖದೀಮರಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಇಂಥ ಯಾವ ವಸ್ತುವನ್ನು ಇನ್ನು ಮುಂದೆ ತಯಾರಿಸದ ಹಾಗೆ ಇವರಿಗೆ ಇವರ ಈ ಕರಾಳ ದಂಧೆಗೆ ಬ್ರೇಕ್ ಹಾಕಬೇಕು ಅನ್ನೋದೇ ನಮ್ಮ ಮನವಿಯಾಗಿದೆ. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ, ಅನಾಚಾರ, ಇಂಥ ಒಂದು ಕಲಬೆರಕೆ ದಂಧೆ ನಡೀತಾ ಇದ್ರೆ ನಮ್ಗೆ ತಿಳಿಸಿ. ಸ್ನೇಹಿತರೆ, ವಿಜಯಟೈಮ್ಸ್ ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇರುತ್ತೆ. ನಮ್ಮ ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನೀವಂತೂ ನಮಗೆ ನೈತಿಕವಾಗಿ ನಿರಂತರವಾಗಿ ಸಪೋರ್ಟ್ ಕೊಡ್ತಾನೆ ಇದ್ದೀರಿ. ಅದೇ ರೀತಿ ನಮಗೆ ಆರ್ಥಿಕವಾಗಿಯೂ ಕೂಡ ಸಹಕಾರ ಬೇಕಾಗುತ್ತೆ. ಅದಕ್ಕಾಗಿ ದಿನಕ್ಕೆ ಒಂದು ರೂಪಾಯಿ ಅಂದ್ರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ, ನಮ್ಮ ವಿಜಯಟೈಮ್ಸ್ ಕುಟುಂಬದ ಸದಸ್ಯರಾಗಿ. ಬದಲಾವಣೆಯ ಹಾದಿ vijayatimes.